ಕಾಶ್ಮೀರದಲ್ಲಿ ನಡೆದಂತಹ ಘೋರ ಕೃತ್ಯ ಇಡೀ ಭಾರತೀಯ ಸಮುದಾಯವನ್ನು ನೋವಿಗೆ ತಳ್ಳಿರುವಂತಹದ್ದು ತಮಗೆಲ್ಲ ಗೊತ್ತಿದೆ. ಪಾಕ್ ಬೆಂಬಲಿತ ಸುಮಾರು 4ರಿಂದ 5 ಜನ ಮುಸ್ಲಿಂ ಆತಂಕವಾದಿಗಳು ಜಿಹಾದಿಗಾಗಿ ಗನ್ಗಳನ್ನು ಇಟ್ಕೊಂಡು ಬಂದು ಪಹಲ್ಗಾಮ್ ಪ್ರದೇಶದಲ್ಲಿ ಪ್ರವಾಸಕ್ಕೆ ಬಂದಂತಹ ಜನರಿಗೆ ಧರ್ಮ ಕೇಳಿ, ನೀನು ಹಿಂದೂನೋ ಅಥವಾ ಮುಸಲ್ಮಾನನೋ ಪ್ರಶ್ನೆ ಹಾಕಿ ಮುಸ್ಲಿಂ ಏತರರನ್ನು ಸುಮಾರು 26 ಜನರನ್ನು ಕೊಂದು ಹಾಕಿರುವಂತಹದ್ದು ಅತ್ಯಂತ ನೋವಿನ ಸಂಗತಿ. ಇದಾದ ಮೇಲೆ ಅಲ್ಲಿರುವಂತಹ ಒಬ್ಬ ಮಹಿಳೆ ನನ್ನ ಗಂಡನ್ನೂ ಸಾಯಿಸಿದಿರಿ, ನನ್ನೂ ಸಾಯಿಸಿ ಅಂತ ಕೇಳಿಕೊಂಡ್ರೆ ಜಾಕೆ ತುಮಾರ ಮೋದಿ ಕೋ ಬೋಲೋ ಅನ್ನುವಂಥ ಉದ್ದಟತನ ಪ್ರದರ್ಶನವನ್ನು ಆ ಜಿಹಾದಿಗಳು ಮಾಡಿದ್ದು. ಮತ್ತು ಮದುವೆ ಆದ ಕೇವಲ 6 ದಿನಗಳ ಮದುಮಕ್ಕಳನ್ನು, ಮದುಮಗನನ್ನು, ಅದು ವಾಯು ಸೇನೆಯಲ್ಲಿ ಕೆಲಸ ಮಾಡ್ತಿರುವಂತಹ ಒಬ್ಬ ಸೈನಿಕನನ್ನು ಆ ದುಷ್ಟ ಮತಾಂಧ ಜಿಹಾದಿಗಳು ಹಣೆಗೆ ಗುಂಡಿಟ್ಟು ಕೊಂದು ಹಾಕಿದ್ರು. ಬರೀ ಭಾರತ ಅಲ್ಲ, ಇಡೀ ವಿಶ್ವದಲ್ಲಿರುವಂತಹ ಮನುಕುಲದ ಪರ ಇರುವ ಎಲ್ಲ ದೇಶಗಳು ಈ ಘಟನೆಯ ಬಗ್ಗೆ ಆಕ್ರೋಶವನ್ನು ವ್ಯಕ್ತಪಡಿಸಿತು. ಇಡೀ ಭಾರತದ ನಿವಾಸಿಗಳ ಒಕ್ಕೋರಿನ ಆಗ್ರಹ ಏನಾಗಿತ್ತು ಅಂದರೆ, ಪಾಕಿಸ್ತಾನಕ್ಕೆ ಸರಿಯಾಗಿ ಪಾಠ ಕಲಿಸಬೇಕು. ಈ ದೇಶದ ಒಬ್ಬ ಯೋಗ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಸುಮಾರು 10ರಿಂದ 12 ದಿನಗಳ ಕಾಲ ಸಮಯವನ್ನು ತೆಗೆದುಕೊಂಡು ನಿರ್ದಿಷ್ಟವಾಗಿರುವಂತಹ ಗುರಿ ಇಟ್ಕೊಂಡು ಪಾಕಿಸ್ತಾನದ ಮೇಲೆ ದಾಳಿ ಶುರು ಇಟ್ಟರು, ಆಪರೇಷನ್ ಸಿಂಧೂರ ಅಂತ. ಪ್ರವಾಸಕ್ಕೆ ಹೋದಂತಹ ಮಹಿಳೆಯರ ಸಿಂಧೂರವನ್ನು ಅಳಿಸಿ ಹಾಕಿದಂತಹ ದುಷ್ಟರಿಗೆ ಸಿಂಧೂರಿನ ಹೆಸರಿನಲ್ಲಿಯೇ ಶಿಕ್ಷೆ ಕೊಡಬೇಕು ಅಂತ ಯೋಗ್ಯ ಕಾರ್ಯಾಚರಣೆಯನ್ನ ನಮ್ಮ ಸೇನಾಧಿಕಾರಿಗಳು ಕೈಗೊಂಡದ್ದು ಇವತ್ತು ಇತಿಹಾಸದ ಪುಟಗಳಲ್ಲಿ ಅಚ್ಚಳಿಯದೆ ಉಳಿದಂತಹ ಒಂದು ಶ್ರೇಷ್ಠ ಸಾಧನೆ.
ಬಹುದಿನಗಳಿಂದ ಭಾರತಕ್ಕೆ ಬೇಕಾಗಿರುವಂತಹ ಉಗ್ರರನ್ನು ಒಂದೇ ಒಂದು ಕ್ಷಿಪಣಿಯಿಂದ ಸರ್ವನಾಶ ಮಾಡಿದ್ದು ಇದು ನಮ್ಮ ವೀರ ಸೈನಿಕರಿಗೆ ಸಂದಂತಹ ಗೌರವ. ಹೀಗಾಗಿ ಇಂತಹ ಸೈನಿಕರ ಸ್ಫೂರ್ತಿಯನ್ನು ಹೆಚ್ಚಿಸುವುದಕ್ಕಾಗಿ, ಅವರ ಬಲವನ್ನು ದ್ವಿಗುಣಗೊಳಿಸುವುದಕ್ಕಾಗಿ ಭಾರತ ದೇಶದಲ್ಲಿ ಭಾರತದ ನಾಗರಿಕರು, ಸಂತರು, ನಿವೃತ್ತ ಸೈನಿಕರು ಎಲ್ಲರೊಡನೆ ಆಪರೇಷನ್ ಸಿಂಧೂರ ಯಶಸ್ವಿಯ ವಿಜಯೋತ್ಸವವನ್ನು ತಿರಂಗಾ ಮಾದ ತಿರಂಗ ಅನ್ನುವಂತಹ ಒಂದು ಘೋಷಣೆಯೊಂದಿಗೆ ನಾಳೆ ಯಾತ್ರೆಯನ್ನು ನಾವು kalaburgiಯಲ್ಲಿ ಹಮ್ಮಿಕೊಂಡಿದ್ದೀವಿ.